ವೈದ್ಯನ ನಿರ್ಲಕ್ಷ್ಯತನದಿಂದ 9 ತಿಂಗಳ ತುಂಬು ಗರ್ಭಿಣಿ ಸಾವನ್ನಪ್ಪಿದ್ದಾಳೆ. ಎಸ್, ಈ ಕುರಿತಂತೆ ಒಂದು ಬ್ರೇಕಿಂಗ್ ಲಭ್ಯವಾಗ್ತದೆ. ವೈದ್ಯನ ನಿರ್ಲಕ್ಷ್ಯದಿಂದ ಸಾವನ್ನಪ್ಪಿದ್ದಾರೆ 9 ತಿಂಗಳ ತುಂಬು ಗರ್ಭಿಣಿ. ಅಥಣಿಯ ತಾಲೂಕು ಆಸ್ಪತ್ರೆಯಲ್ಲಿ ಕೊನೆಯುಸಿರನ್ನ ಎಳೆದಿದ್ದಾರೆ ಗರ್ಭಿಣಿ. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ನಡೆದಂತಹ ದುರ್ಘಟನೆ ಇದು. ಮುತ್ತವ ಸಂತೋಷ ಗೊಳಸಂಗಿ ಅನ್ನುವಂತಹ ಮಹಿಳೆ ಮೃತಪಟ್ಟಿದ್ದಾರೆ. ಇದೇ ತಿಂಗಳ 31ರಂದು ಹೆರಿಗೆ ದಿನಾಂಕವನ್ನ ನೀಡಿದ್ರು ವೈದ್ಯರು. ಮೊನ್ನೆ ದಿನ ಚೆಕಪ್ಗಂತ ಬಂದಿದ್ದಂತಹ ಮಹಿಳೆ ತಾಲೂಕು ಆಸ್ಪತ್ರೆಯಲ್ಲಿ ಕೊನೆ ಉಸಿರನ್ನ ಎಳೆದಿದ್ದಾರೆ. ಗರ್ಭಿಣಿಯ ಆರೋಗ್ಯದಲ್ಲಿ ಏರುಪೇರಾದ ಹಿನ್ನೆಲೆ ತಾಲೂಕು ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಶಸ್ತ್ರಚಿಕಿತ್ಸೆಯ ಮೂಲಕ ಹೆರಿಗೆ ಮಾಡಲು ಮುಂದಾಗಿದ್ದಾರೆ ವೈದ್ಯರು. ಇನ್ನು ಹೆಣ್ಣು ಮಗುವಿಗೆ ಜನ್ಮವನ್ನ ನೀಡಿ ಕೊನೆಯುಸಿರೆಳೆದಿದ್ದಾರೆ ಬಾಣಂತಿ ಮಹಿಳೆ. ವೈದ್ಯನ ನಿರ್ಲಕ್ಷ್ಯದಿಂದ 9 ತಿಂಗಳ ತುಂಬು ಗರ್ಭಿಣಿ ಸಾವನ್ನಪ್ಪಿರುವಂಥದ್ದು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಈ ಒಂದು ಬೇಸರದ ಸಂಗತಿ ನಡೆದಿದೆ. ಮುತ್ತವ ಸಂತೋಷ ಅನ್ನುವಂತಹ 21 ವರ್ಷದ ತುಂಬು ಗರ್ಭಿಣಿ ಸಾವನ್ನಪ್ಪಿದ್ದಾರೆ. ಮೊನ್ನೆ ದಿನ ಚೆಕಪ್ಗೆ ಅಂತ ಅಥಣಿ ತಾಲೂಕು ಆಸ್ಪತ್ರೆಗೆ ಬಂದಿರ್ತಾರೆ. ಒಂದಷ್ಟು ಆರೋಗ್ಯ ಸಮಸ್ಯೆಯಿಂದ ಕೂಡ ಒಂದು ತಾಲೂಕು ಆಸ್ಪತ್ರೆಯಲ್ಲಿ ದಾಖಲಾಗಿರುವಂಥದ್ದು. ಆದರೆ ಹೆಣ್ಣು ಮಗುವೊಂದಕ್ಕೆ ಜನ್ಮವನ್ನ ನೀಡಿ ಆಕೆ ಕೊನೆ ಉಸಿರನ್ನ ಎಳೆದಿದ್ದಾರೆ. ಹೆರಿಗೆ ಸಂದರ್ಭದಲ್ಲಿ ರಕ್ತಸ್ರಾವ ನಿಂತಿಲ್ಲ, ಅತಿ ಹೆಚ್ಚಾಗಿ ಬ್ಲೀಡಿಂಗ್ ಆದಂತಹ ಕಾರಣ ಮಹಿಳೆ ಸಾವನ್ನಪ್ಪಿರುವಂಥದ್ದು. ಕೂಡಲೇ ತಾಲೂಕು ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿಗಳಿಂದ ಖಾಸಗಿ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಇನ್ನು ನಾವು ಅರ್ಥ ಮಾಡ್ಕೋಬೇಕು, ಜಿಲ್ಲಾಸ್ಪತ್ರೆಯಲ್ಲಿ, ತಾಲೂಕು ಆಸ್ಪತ್ರೆಯಲ್ಲಿ ನಾವು ಉನ್ನತ ಮಟ್ಟದ ವೈದ್ಯರಿರ್ತಾರೆ, ಉನ್ನತ ವೈದ್ಯರಿರ್ತಾರೆ, ಎಲ್ಲದರಲ್ಲೂ ಕೂಡ ಪರಿಣಿತಿಯನ್ನ ಹೊಂದಿರ್ತಾರೆ ಅಂತ ತಿಳ್ಕೊತೀವಿ. ಆದ್ರೆ ಆ ಒಂದು ಮಹಿಳೆಯ ಆರೋಗ್ಯ ಸ್ಥಿತಿಯನ್ನ ಕಂಟ್ರೋಲ್ ಮಾಡೋದಕ್ ಆಗದೆ ಅವರೇ ಒಂದು ಖಾಸಗಿ ಆಸ್ಪತ್ರೆಗೆ ಆ ಒಂದು ಮಹಿಳೆಯನ್ನ ರವಾನಿಸಿದ್ದಾರೆ. ಇದಂತಹ ದುಸ್ಥಿತಿ ಅಂತಾನೆ ಹೇಳ್ಬೋದು. ಹೆಣ್ಣು ಮಗುವಿಗೆ ಜನ್ಮವನ್ನ ನೀಡಿ ಬಾಣಂತಿ ಮಹಿಳೆ ಕೊನೆ ಉಸಿರನ್ನ ಎಳೆದಿದ್ದಾಳೆ. ಇನ್ನು ಬಾಣಂತಿಯ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನು ಇದು ವೈದ್ಯರ ನಿರ್ಲಕ್ಷ್ಯತನ ಅಂತ ಗರ್ಭಿಣಿಯ ಪತಿ ಏನಿದ್ದಾರೆ ಗಂಭೀರವಾಗಿ ಆರೋಪವನ್ನ ಮಾಡಿರುವಂತದ್ದು. ಈ ಒಂದು ವಿಚಾರ ಪೊಲೀಸ್ ಠಾಣೆಯ ಮೆಟ್ಟಿಲನ್ನ ಕೂಡ ಏರಿದೆ. ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿರುವಂತದ್ದು. ಇದು ವೈದ್ಯನ ನಿರ್ಲಕ್ಷ್ಯದಿಂದನೇ ಈ ರೀತಿ ಆಗಿದೆ. ನಮಗೆ 30ನೇ ತಾರೀಕು ಡೇಟ್ ಅನ್ನ ಕೊಟ್ಟಿದ್ರು, ಆದ್ರೆ ಒಂದಷ್ಟು ಆರೋಗ್ಯ ಸಮಸ್ಯೆಯಿಂದಾಗಿ ನಾವು ತಾಲೂಕು ಆಸ್ಪತ್ರೆಗೆ ಹೋಗೋ ಹಂಗಾಯ್ತು. ನೆಕ್ಸ್ಟ್ ಏನಪ್ಪಾ ಅಂತ ಅಂದ್ರೆ, ಇಲ್ಲ ನಾವು ಹೆರಿಗೆನ ಮಾಡ್ಬಿಡೋಣ, ಏನಾಗಲ್ಲ ಅಂತ ಹೇಳಿ ಶಸ್ತ್ರಚಿಕಿತ್ಸೆಯ ಮೂಲಕ ಹೆರಿಗೆನ ಮಾಡಲು ವೈದ್ಯರು ಮುಂದಾದ್ರು. ಆದ್ರೆ ಹೆರಿಗೆಯ ವೇಳೆ ರಕ್ತಸ್ರಾವ ನಿಲ್ಲದ ಕಾರಣ ಆಕೆ ಸಾವನ್ನಪ್ಪಿದ್ದಾಳೆ. ಇನ್ನೊಂದು ರೀತಿ ಯೋಚನೆ ಮಾಡೋದಾದ್ರೆ, ಇನ್ನು ಸುಮಾರು ಒಂದು 21 ವರ್ಷದ ಆಕೆ 21 ವರ್ಷದ ಆಕೆ, ಇನ್ನು ಕೂಡ ಸಣ್ಣ ವಯಸ್ಸು. ಒಂದಷ್ಟು ಆಕೆಯ ಆರೋಗ್ಯದಲ್ಲಿ ಏನೆಲ್ಲ ಸಮಸ್ಯೆ ಇತ್ತು ಅಂತ ಗೊತ್ತಿಲ್ಲ. ಅದೇ ರೀತಿ ವೈದ್ಯರು ಕೂಡ ಸರಿಯಾಗಿ ಒಂದಷ್ಟು ಕ್ರಮಗಳನ್ನ ತೆಗೆದುಕೊಳ್ಳದೆ ಅಂತ ಅಂದ್ರೆ ಅನುಸರಿಸಿದ ಕಾರಣ ನಿರ್ಲಕ್ಷ್ಯತನದಿಂದ ಈ ರೀತಿ ಆಗಿರಬಹುದು ಅಂತೇಳಿ ಗಂಭೀರವಾಗಿ ಸಂಬಂಧಿಕರು ಆರೋಪವನ್ನ ಮಾಡಿರುವಂತದ್ದು. ಹಾಗಾದ್ರೆ ಇಲ್ಲಿ ಯಾರು ಕೂಡ ಖಾಸಗಿ ಆಸ್ಪತ್ರೆಗೆ ರವಾನೆ ಮಾಡುವಂತಹ ಸ್ಥಿತಿ ಬಂದಿದೆ ಅಲ್ಲಿ ಅಂತ ಅಂದ್ರೆ ಅಲ್ಲಿ ಯಾವ ರೀತಿ ಪರಿಣಿತಿ ಹೊಂದಿರುವಂತಹ ವೈದ್ಯರಿದ್ದಾರೆ, ನಾವ್ ಯಾವ ನಂಬಿಕೆ ಮೇಲೆ ಆ ಒಂದು ಆಸ್ಪತ್ರೆಗೆ ಹೋಗ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಆ ಒಂದು ಸಂಬಂಧಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು.
ಡಾಕ್ಟರ್ ಹೇಳಿದ್ರು, ಇಲ್ಲ BP low ಮಾಡ್ತೀವಿ, ಇದನ್ನ BP ಭಾಳ ಹೆಚ್ಚಾಗೈತಿ, ಟ್ಯಾಬ್ಲೆಟ್ ಮಾಡಿ ಕಮ್ಮಿ ಮಾಡೋದಕ್ಕೈತಿ. ಒಂದು ದಿವಸ 22ಕ್ಕೆ ಒಂದ್ಸಲ ಬಾ ಅಂತ ಹೇಳಿದ್ರು ನಮಗೆ. 22ಕ್ಕೆ ಮಾಡಿದ್ರೆ 22 ನೈಟ್ 7 ಗಂಟೆಗೆ ಅಡ್ಮಿಟ್ ಮಾಡ್ಕೊಂಡಾರ. ನಮಗೆ ಅದು ಇದೆಲ್ಲ BP low ಮಾಡಿ ನಿಮ್ಮ ಮನೆಗೆ ಕಳಿಸ್ತೀವಿ ಅಂತ ಹೇಳಿ ಅಡ್ಮಿಟ್ ಮಾಡ್ಕೊಂಡ್ರು. ಅಡ್ಮಿಟ್ ಮಾಡ್ಕೊಂಡ್ರು. ಮರುದಿವಸ 31ಕ್ಕೆ ಡೇಟ್ ಐತಿಂದ ಈಗೇನು ಡೆಲಿವರಿ ಆಗಂಗಿಲ್ಲ, ಬರೀ BP ಅಟ ಬರೋಬ್ಬರಿ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರು. ಅದ್ರ ಮ್ಯಾಲ ಏನ ಒಳಗೆ ಕರ್ಕೊಂಡು ಹೋದ್ರಲ್ಲ ಮರುದಿವಸ ಬೆಳಿಗ್ಗೆ, ನಿನ್ನ ಬೆಳಿಗ್ಗೆ ಇಂಜೆಕ್ಷನ್ ಮಾಡಿ ಇದನ್ನ ಮಾಡ್ಯಾರ, ಕಳಿ ಬರೋಂಗ.
ನೀವೇನ BP ಹೆಚ್ಚಾಗನ ದವಾಖಾನೆ ಬಂದಿರ ಅಥವಾ ಡೆಲಿವರಿ ಅಂತ ಹೇಳಿ ದವಾಖಾನೆ ಬಂದಿರಿ?
ಡೆಲಿವರಿ ತೋರ್ಸ್ಕೊ ಸಂಬಂಧ ಅಷ್ಟ ಬಂದಿದ್ವಿ ನಾವು ಫಸ್ಟ್.
ಯಾವ ದವಾಖಾನೆ ಬಂದಿರ್ರಿ?
Government hospital.
ಅತನೇ ರೀ.
ಅಥಣಿ.
ಅಲ್ಲಿದ ಅಲ್ಲೇನು ಡೆಲಿವರಿ ಮಾಡ್ಸಿರ ಹೆಂಗೇನ್ರಿ? BP ಇದನ್ನ ಇಂಜೆಕ್ಷನ್ ಕೊಡೋಣ ರೀ.
ಅಲ್ಲಿ ಫಸ್ಟ್ ಏನು ಹೇಳಿದ್ರು ಅವ್ರು, ತೋರ್ಸ್ಕೊಂಡ್ ಅಷ್ಟ ಹೋಗೋದೈತೆ ಅಷ್ಟೇ, ಡೆಲಿವರಿ ಏನೂ ಹೇಳಿಲ್ಲ ನಮ್ಗೆ ಅವ್ರು. 31 ಡೇಟ್ ಐತಿ, ಈಗ ಅಗಾವಾಗಿ ಮಾಡ್ಯಾರ ಇದನ್ನ. ಅಂಗನವಾಡಿ ಕಾರ್ಯಕರ್ತೆ ಒಬ್ಬ ಡಾಕ್ಟ್ರ ಮತ್ತು ಇನ್ನೊಂದು ಇಬ್ಬರು ಮಂದಿ ಒಳಗೆ.
ಯಾವ ಊರು ನಿಮ್ದು ರೀ?
ನಮ್ಗೆ ಮೂರು ಕೊಟ್ರು.
ಏನು ಅಥಣಿಗೆ ಏನು ಸಂಬಂಧ ಹೆಂಗೆ?
ಅತ್ನಿಗೆ ನಾವು ತೋರ್ಸ್ಕೊಳಕ್ ಬಂದಿದ್ದು ಅಷ್ಟೇ.
ತೋರ್ಸ್ಲಕ್ ಬಂದ್ ಹಾಂ ಹಾಂ ಅಂತ ಅಲ್ಲಿ ದವಾಖಾನೆ ಅಲ್ಲೇ ಡೆತ್ ಆಗ್ಯಾರ ಏನ ಇಲ್ಲಿ ಈ ದವಾಖಾನೆ ಬರೋಣ ಡೆತ್ ಆಗ್ಯಾರ?
ಹಾಂ, ಇಲ್ಲೇ ದವಾಖಾನೆ ಬಂದು.
ಅಲ್ಲಿ BP ಆಗನ ಈಗ
ಅಲ್ಲಿ ದವಾಖಾನೆ ಡೆತ್ ಆಗ್ಯಾರ.
ಅಲ್ಲಿದ್ದ BP ಇಳ್ಯಾನ ಈ ದವಾಖಾನೆಗೆ ರವಾನೆ ಮಾಡಿದ್ರಿ?
ತೊಗೊಂಬರೋಟ್ಗೆ ಇಲ್ಲಿ ಒಳಗೆ ಹೋಟ್ಗೆ ಪೂರ್ತಿ ಫುಲ್ ಆಗಿದೆ ಅಂತ ಹೇಳಿದ್ರು.
ಡಾಕ್ಟರ್ಗಳದ್ದು ಏನು ಹೇಳ್ತಿದಾರೆ ಅಲ್ಲಿ ಹಿಂಗೆ ಆಗೈತೆ ಅವ್ರ ಕಡೆ ಏನು ಹೇಳ್ರಿ ಮತ್ತೆ?
ಅವ್ರಿ ನಮಗೇನು ಇದನ್ನೆಲ್ಲ BPನ ಹೆಚ್ಚಾಗಿತ್ತು.